ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ವಾತಂತ್ರ್ಯ ದಿನಾಚರಣೆ ಅಂದ ತಕ್ಷಣ ನಮಗೆ ಸ್ವಾತಂತ್ರ್ಯ ಹೋರಾಟ ನೆನಪಿಗೆ ಬರುತ್ತೆ. ಸ್ವಾತಂತ್ರ್ಯ ಹೋರಾಟ ಅಂದ ತಕ್ಷಣ ನಮಗೆ ಇವರ ಮುಖಗಳೆಲ್ಲವೂ ನೆನಪಿಗೆ ಬರ್ತವೆ, ಮಹಾತ್ಮ ಗಾಂಧೀಜಿಯವರು ಮತ್ತು ನೆಹರು ಅವರು ಮತ್ತು ಕಾಂಗ್ರೆಸ್ನ ಇಡೀ ಗುಂಪು. ಆದರೆ ಸ್ನೇಹಿತರೆ, ಒಂದು ಯೋಚನೆ ಮಾಡಿ, ಭಾರತಕ್ಕೆ ಸ್ವಾತಂತ್ರ್ಯ ಬರಲು ಕೇವಲ ಇವರು ಮಾತ್ರ ಕಾರಣನ? ಇವರ ಕೊಡುಗೆಯನ್ನು ಕಡೆಗಣಿಸೋದಲ್ಲ, ಆದರೆ ಬೇರೆಯವರ ಕೊಡುಗೆ ಎಲ್ಲಾದರೂ ಮರೆಮಾಚ್ತಾ ಇದೀವಾ ಅನ್ನೋ ಪ್ರಶ್ನೆ ಬರುತ್ತೆ. 1947ರಲ್ಲಿ ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯವನ್ನು ಏಕಾಏಕಿ ಕೊಡಬೇಕಾದ್ರೆ, ತರಾತುರಿಯಲ್ಲಿ ಭಾರತವನ್ನು ಬಿಟ್ಟು ಹೋಗಬೇಕಾದ್ರೆ ಎರಡು ಘಟನೆಗಳು ಕಾರಣ ಆಗ್ತವೆ. ಅದರಲ್ಲಿ ಒಂದು ಘಟನೆ ಯಾವುದು ಅಂತಂದರೆ ಅದು ಇಂಡಿಯನ್ ನ್ಯಾಷನಲ್ ಆರ್ಮಿಯ ಯೋಧರ ವಿಚಾರಣೆ ಮತ್ತು ಅವರು ನಡೆಸಿದಂಥ ಗೆರಿಲ್ಲಾ ಕಾರ್ಯಾಚರಣೆ. ಇನ್ನೂ ಒಂದು ಕಾರಣ ಏನು ಗೊತ್ತಾ? ಅದು ರಾಯಲ್ ಇಂಡಿಯನ್ ನೇವಿಯ ವಿದ್ರೋಹ. ಇದ್ರ ಬಗ್ಗೆ ನಾವು ಪಠ್ಯಪುಸ್ತಕಗಳಲ್ಲಿ ಓದಲ್ಲ. ಈ ವಿದ್ರೋಹ ಕೂಡ 1857ರ ವಿದ್ರೋಹದ ನೆನಪನ್ನ ಬ್ರಿಟಿಷರಿಗೆ ತರುತ್ತೆ ಮತ್ತು ಅವರು ಇದನ್ನು ಎದುರಿಸುವ ಸ್ಥಿತಿಯಲ್ಲಿ ಇರಲ್ಲ. ಹೇಗಾಯ್ತು ಈ ಕಾರ್ಯಾಚರಣೆ, ಹೇಗೆ ನಡೀತು ಈ ದಂಗೆ, ಯಾಕೆ ಬ್ರಿಟಿಷರು ಅಷ್ಟು ಬೇಗ ನಮ್ಮನ್ನು ಬಿಟ್ಟು ಹೋಗಬೇಕಾಯಿತು, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಖಂಡಿತ ನೋಡಿ. ಇದೆಲ್ಲವನ್ನು ನೋಡ್ಬೇಕಂದ್ರೆ ದಯವಿಟ್ಟು ಕೆಳಕಂಡ ಲಿಂಕನ್ನು ಪ್ರೆಸ್ ಮಾಡಿ. ನಮಸ್ಕಾರ.